ಹಾಯ್, ನಮಸ್ತೆ, ಹೇಗಿದ್ದೀರಾ ನೀವೆಲ್ಲ? ನಾನಂತೂ ತುಂಬಾ ಚೆನ್ನಾಗಿದ್ದೇನೆ. ಸೊ ನೀವು ಕೂಡ ನನ್ನ ಹಾಗೆ ತುಂಬಾ ಚೆನ್ನಾಗಿದ್ದೀರೆಂದು ನನ್ನ ಭಾವನೆ. ಚಿಕ್ಕ ಮಕ್ಕಳಿಗೆ ಸೊ ನನ್ನ ಹಾರೈಕೆಗಳನ್ನು ತಿಳಿಸುತ್ತಾ, ದೊಡ್ಡವರ ಹತ್ರ ಆಶೀರ್ವಾದವನ್ನು ಬೇಡುತ್ತಾ, ಸೊ ನನ್ನ ಈ ಒಂದು ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸೊ ಏನಪ್ಪ ವಿಶೇಷ ಈ ವಿಡಿಯೋದಲ್ಲಿದೆ ಅಂತ ಹೇಳಿದರೆ, ಸೊ ರೀಸೆಂಟಾಗಿ ಮಧೂರು ದೇವಸ್ಥಾನದಲ್ಲಿ ಬ್ರಹ್ಮಕಲಶ ಆಯ್ತಲ್ವಾ? ಸೊ ಆವಾಗ ನಾನು ಒಂದು ಸಲ ಹೋಗಿದ್ದೆ ಬ್ರಹ್ಮಕಲಶಕ್ಕೆ. ಆದಿತ್ಯವಾರ ದಿನ ಹೋಗಿದ್ದೆ ಅವತ್ತು. ಸೊ ನಾನು ಕೂಡ ಒಬ್ಬಳೇ ಹೋಗಿದ್ದೆ. ಅಂದರೆ ನಾನು ಮಧ್ಯಾಹ್ನ 12 ಗಂಟೆ ಹೊತ್ತಿಗೆ ಮನೆಯಿಂದ ಹೊರಟದ್ದು. ಸೊ ಅದಕ್ಕೋಸ್ಕರ ಹಸ್ಬೆಂಡ್ ಹೇಳಿದರು, ಮಗುವನ್ನು ಕರ್ಕೊಂಡು ಹೋಗೋದು ಬೇಡ, ಬಿಸಿಲಲ್ವಾ ಅಂತ ಹೇಳಿ. ಹಾಗೆ ನಾನು ಸಹ ಒಬ್ಬಳೇ ಹೋಗಿದ್ದೆ. ಹಾಗೆ ಯೋಚಿಸ್ತಾ ಇದ್ದೆ, ನಾನು ಸಹ ಒಬ್ಬಳೇ ಹೋಗಿದ್ದಲ್ಲ, ಸೊ ನನಗೂ ಒಂದು ಸಲ ಒಂದು ಮಗುವನ್ನು ಕರ್ಕೊಂಡು ಹೋಗುವ ಅಂತ ಅನಿಸಿತು. ತುಂಬ ಸಲ ಯೋಚಿಸಿದ್ದೆ ನಾನು. ಮೊದಲು ಅನಿಸ್ತಿರ್ಲಿಲ್ಲ, ಬಟ್ ಅಂದರೆ ನಾನು ಒಬ್ಬಳೇ ಹೋಗಿದ್ದಲ್ಲ, ಮಗುವನ್ನು ಒಂದು ಸಲ ಕರ್ಕೊಂಡು ಹೋಗುವ ಅಂತ ನನಗೆ ತುಂಬ ಸಲ ಅನಿಸಿತ್ತು. ಹಾಗೆ ನಾನು ಇವತ್ತು ಬ್ರಹ್ಮಕಲಶಕ್ಕೆ, ಇದು ಬ್ರಹ್ಮಕಲಶ ಆಗಿತ್ತಲ್ಲ, ಸೊ ಅಲ್ಲಿಗೆ ಮಧೂರು ದೇವಸ್ಥಾನಕ್ಕೆ ಹೋಗಿ ಬಂದೆ. ಇವತ್ತು ಒಬ್ಬಳೇ ಹೋಗಲಿಲ್ಲ, ಹೋಗುವಾಗ ಮಗುವನ್ನು ಸಹ ಕರ್ಕೊಂಡು ಹೋದೆ. ಸೊ ಮಗು ಸಹ ಒಂದು ದೇವಸ್ಥಾನವನ್ನು ನೋಡಲಿ ಅಂತೇಳಿ. ತುಂಬ ಚೆನ್ನಾಗಿದೆ. ಸೊ ಮಂಗಳೂರಿಂದ ಹೋಗೋದಾದರೆ ಬೇಕಾದಷ್ಟು ಬಸ್ ಇದೆ ಕೇರಳಕ್ಕೆ. ಕಾಸರಗೋಡು ಬಸ್, ಅದು ಕಾಸರಗೋಡು ಇದ್ದು ಕೇರಳ ಸ್ಟೇಟಿದ್ದು ಸಹ ಬಸ್ ಇದೆ, ಮತ್ತು ಕರ್ನಾಟಕ ಸ್ಟೇಟಿದ್ದು ಸಹ ಬಸ್ ಇದೆ. ಸೊ ಲಾಸ್ಟ್ ಸ್ಟಾಪಲ್ಲಿ ಇಳಿದ್ರೆ ಆಯಿತು ಮಂಗಳೂರಿಂದ ಹೋಗುವವರಾದರೆ. ಇಳಿದು ಮತ್ತು ಅಲ್ಲಿಂದ ಮಧೂರು ದೇವಸ್ಥಾನಕ್ಕೆ ಅಂತ ಪ್ರೈವೇಟ್ ಬಸ್ ಇದೆ. ಸೊ 15 ರೂಪಾಯಿನೂ ತೆಗಿತಾರೆ. ಮಂಗಳೂರಿಂದ ಕಾಸರಗೋಡಿಗೆ 68 ರೂಪಾಯಿನೂ ತೆಗಿತಾರೆ, 68 ರೂಪಾಯಿ ಟಿಕೆಟ್. ನೆಕ್ಸ್ಟ್ ಅಲ್ಲಿಂದ ಮಧೂರು ದೇವಸ್ಥಾನಕ್ಕೆ 15 ರೂಪಾಯಿ. ದೇವಸ್ಥಾನದ ಹತ್ತಿರ, ಅಂದರೆ ದೇವಸ್ಥಾನ ಎಲ್ಲಿದೆ ಅದರ ಎದುರುಗಡೆನೇ ನಿಲ್ಲಿಸ್ತಾರೆ. ಸೊ ಯಾವುದೇ ರೀತಿಯ ಟೆನ್ಷನ್ ಇಲ್ಲ, ಆರಾಮ್ಸೆ ಹೋಗ್ಬೋದು ಮಧೂರು ದೇವಸ್ಥಾನಕ್ಕೆ. ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ಚೆನ್ನಾಗಿದೆ ಮತ್ತು ತುಂಬ ಕಾರಣಿಕವಾದ ದೇವಸ್ಥಾನ ಅಲ್ವಾ. ಸೊ ಮಧೂರು ಗಣಪತಿ, ಅದೊಂದು ಸಾಂಗ್ ಇದೆಲ್ಲ, ಮಧೂರು ಗಣಪತಿ ಶರವು ಗಣಪತಿ ಕುಂಭಾಶಿ ಗಣಪತಿ ಶರಣು ಅಂತೇಳಿ. ಹಾಗೆ ಮಧೂರು ಗಣಪತಿ ತುಂಬ ಅಂದರೆ ತುಂಬ ಫೇಮಸ್ ಮತ್ತು ಅದು ತುಂಬ ಸುಂದರವಾಗಿದೆ. ಮತ್ತು ಒಂದು ನದಿ ಕೂಡ ಹರಿತಾ ಇದೆ ಅದರ ಹತ್ತಿರದಿಂದ. ನಾನು ಇದಕ್ಕಿಂತ ಮೊದಲು ಒಂದು ಸಲ ನಾನು ತಮ್ಮನೊಟ್ಟಿಗೆ ಹೋಗಿದ್ದೆ, ಬಟ್ ನನಗೆ ನೆನಪೇ ಇರಲಿಲ್ಲ ಆ ದೇವಸ್ಥಾನಕ್ಕೆ ಹೋಗಿದ್ದೇನೆ ಅಂತ. ಅದಕ್ಕೋಸ್ಕರ ಅದೇ ನಾನು ಬ್ರಹ್ಮಕಲಶೋತ್ಸವದೊತ್ತು ಮತ್ತೊಂದು ಸಲ ಹೋದೆ. ನೆಕ್ಸ್ಟ್ ಇದೆ ಮೂರನೇ ಸಲ. ಈಗ ನಾನು ಮಗುವನ್ನು ಇಟ್ಕೊಂಡು ಒಂದು ಸಲ ಹೋದೆ. ಈಗ ಮೂರನೇ ಸಲ ಇವತ್ತೇ ಹೋಗಿ ಬಂದದ್ದು. ಇವತ್ತು ನಾನು ಸಾಧಾರಣ 11:30ಗೆ ಮನೆಯಿಂದ ಹೊರಟೆ. 11:30ಗೆ ಹೊರಟು ಅದೇ 1 ಗಂಟೆ 1.25 ಗಂಟೆ ಏನೋ ಜರ್ನಿ ಇದೆ ಅಲ್ಲಿಗೆ. ನೆಕ್ಸ್ಟ್ ಜಸ್ಟ್ ಈಗ ಬಂದೆ ನಾನು 4:30 ಹೊತ್ತಿಗೆ ಮನೆಗೆ ರೀಚ್ ಆದೆ. ಅಂದರೆ ಜಸ್ಟ್ ಹೋದದ್ದು, ಊಟ ಮಾಡಿ ಬಂದದ್ದು. ಎಷ್ಟು ರಶ್ ಇತ್ತಂದರೆ ಅದೇ ಹೇಳ್ತಾರೆ, ಎಷ್ಟು ಪವರ್ಫುಲ್ ದೇವಸ್ಥಾನ, ತುಂಬಾ ದೇವಸ್ಥಾನ ಪವರ್ಫುಲ್ ಆಗಿದೆ, ಅಂದರೆ ತುಂಬ ಕಾರಣಿಕವಾಗಿದೆ. ನೀವೇನಾದರೂ ಈಗ ಬ್ರಹ್ಮಕಲಶೋತ್ಸವದೊತ್ತು ಹೋಗ್ತಿದ್ರು ರಶ್, ಬ್ರಹ್ಮಕಲಶೋತ್ಸವತ್ತು ಹೋದ ದಿನ ಉಂಟಲ್ಲ, ಸೊ ನಾವೊಂದು 3 ಕಿಲೋಮೀಟರ್ 4 ಕಿಲೋಮೀಟರ್ ನಡೆದಿದ್ದೇವೆ ಅನಿಸುತ್ತೆ ಬಿಸಿಲಿಗೆ. 5 ಕಿಲೋಮೀಟರ್ಸ್ ಆಗಿರ್ಬೋದೇನೋ. ಬಸ್ ತುಂಬ ಹಿಂದೆನೇ ನಿಲ್ಲಿಸಿದ್ರು, ಒಂದು 4-5 ಸ್ಟಾಪ್ ಹಿಂದೆನೇ ನಿಲ್ಲಿಸಿದ್ರು. ಅಂದರೆ ಆಚೆ ಬಸ್ಸೇ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ರಶ್ ಇತ್ತು. ರಶ್ ಅಂದರೆ ರಶ್ ಹೇಳುದೇ ಬೇಡ, ಅಷ್ಟು ರಶ್ ಇತ್ತು.
ಸೊ ನಾವು ತುಂಬ ಅಂದರೆ ಬಿಸಿಲಿಗೆ ನಾನು ಕೊಡೆಯಲ್ಲಿ ಹಿಡ್ಕೊಂಡು ಹೋಗಿರಲಿಲ್ಲ ಅಲ್ಲ, ಸೊ ಬಿಸಿಲಿಗೆ ನಡ್ಕೊಂಡು ಹೋದ್ವಿ. ಮತ್ತು ಅಲ್ಲಿ ಊಟಕ್ಕೆ ಮತ್ತೆ ರಶ್, ಮತ್ತು ಬರೀ ಕಾಲಲ್ಲೆಲ್ಲ ಬಿಸಿಲಿಗೆಲ್ಲ ಓಡಾಡಿಕೊಂಡಿದ್ದೇನೆ ತುಂಬ. ಇವನ್ ಇವಾಗ ಇವತ್ತು ನಾನು ಹೋದೆಲ್ಲ, ನನಗೆಲ್ಲ ನೆನಪಾಗ್ತಾ ಇತ್ತು. ಸೊ ನಾನು ಓಡಿದ್ದು ಎಲ್ಲ ಬಿಸಿಲಿಗೆಲ್ಲ ಖುಷಿ ಆಯಿತು. ಅದೇ ಹೇಳ್ತಾರಲ್ಲ, ಏನಂತ ಹೇಳಿದರೆ, ನೀವು ಒಂದು ವೇಳೆ ದೇವಸ್ಥಾನವನ್ನು ಬ್ರಹ್ಮ ಕಲಶೋತ್ಸವದ್ದು ನೋಡಲಿಕ್ಕೆ ಯಾರಿಗೆಲ್ಲ ಆಗಲಿಲ್ಲ ನೋಡಿ, ಕೆಲವರು ಹುಡುಗಿಯರಿಗೆ ಅಂತೂ ಕೆಲವೊಂದು ಮಂತ್ಲಿ ಪ್ರಾಬ್ಲಮ್ ಎಲ್ಲ ಇರುತ್ತೆ, ಅದರ ರೀಸನಿಂದಾಗಿ ಕೆಲವರು ನೋಡಲಿಕ್ಕೆ ಸಹ ಆಗೋದಿಲ್ಲ. ಸೊ ಒಂದ್ಸಲ ವಿಸಿಟ್ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆವಾಗ ನೋಡ್ಲಿಕ್ಕೆ ಆಗದವರು ಇವಾಗ ಹೋಗಿ ಬರ್ಬೋದು. ಅವಾಗೆಲ್ಲ ನಾವು ಅರ್ಜೆಂಟಲ್ಲಿ ಏನೂ ಸರಿ ನೋಡಲಿಲ್ಲ, ನನಗೆ ದೇವಸ್ಥಾನ ಎಲ್ಲಿದೆ ಅಂತಲೇ ಗೊತ್ತಾಗಲಿಲ್ಲ. ಯಾಕಂತ ಹೇಳಿದ್ರೆ ರಶ್ ಅಷ್ಟು ಕೂಡ ಲೈನಲ್ಲಿ ಹೋಗ್ಲಿಕ್ಕಿತ್ತು, ಫುಲ್ ಚಪ್ಪಲೆಲ್ಲೋ ಇಡಲಿಕ್ಕೆ. ಅಲ್ಲಿ ನಮಗೆ ಫಸ್ಟ್ ಆಫ್ ಆಲ್ ನನಗೆ ಅದು ಜಾಗ ಗೊತ್ತೇ ಇರಲಿಲ್ಲ, ನಾನು ಚಪ್ಪಲೆಲ್ಲೋ ಇಟ್ಟಿದ್ದೆ. ಸೊ ಎಲ್ಲೋ ನಡ್ಕೊಂಡು ಹೋದ್ವಿ, ರಶ್ ನೂಕು ನುಗ್ಗಲ್ ನೂಕು ನುಗ್ಗಲ್ ಅಂತ ಹೇಳೋದೇ ಬೇಡ. ಹೇಗೆ ಅಂತ ಹೇಳಿದರೆ ಒಬ್ಬರಿಗೊಬ್ಬರು ನೂಕಿಕೊಂಡೇ ಹೋಗುದು. ಒಂದು ನಾನು ಯೋಚಿಸಿದೆ, ಈ ಟೈಮಲ್ಲಿ ಏನಾದರೂ ನಾನು ಮಕ್ಕಳನ್ನು ಒಂದು ವೇಳೆ ಕರ್ಕೊಂಡು ಬಂದಿದ್ರು ಉಂಟಲ್ಲ, ಫುಲ್ ರಶಲ್ಲಿ ಆಗ್ತಾನೆ ಇರಲಿಲ್ಲ ಅಂತ, ಅಷ್ಟು ನೂಕು ನುಗ್ಗಲಿತ್ತು. ಸೊ ಇವಾಗ ತುಂಬ ಕ್ಲಿಯರಾಗಿ ನೋಡ್ಬೋದು. ಸೊ ನಾನು ಹೋಗಿ ಬಂದಿದ್ದೇನೆ ಮಧೂರು ದೇವಸ್ಥಾನ ಇವತ್ತು. ಸೊ ಯಾವ ರೀತಿ ಇದೆ ಅಂತೇಳಿ ನಾನೊಂದು ಚಿಕ್ಕ ವಿಡಿಯೋ ಮಾಡ್ಕೊಂಡು ಬಂದಿದ್ದೇನೆ ನೋಡಿ. ಮುಂದೆ ಬರುತ್ತೆ ವಿಡಿಯೋ ನೋಡಿ, ದೇವಸ್ಥಾನ ಹೇಗಿದೆ ಅಂತೇಳಿ ನೋಡಿ, ನಿಮಗೂ ಖುಷಿಯಾಗುತ್ತೆ. ನೀವು ಒಂದ್ಸಲ ವಿಸಿಟ್ ಮಾಡಬೇಕು ಅಂತ ಅನಿಸುತ್ತೆ. ಖಂಡಿತವಾಗಿ ಸಹ ಒಂದು ವಿಸಿಟ್ ಮಾಡಬೇಕು. ಆ ವಿಸಿಟ್ ಮಾಡೋ ಅಂದರೆ ಒಂದು ಈಗ ರಜೆ ಇದೆ ಅಲ್ಲ ಮಕ್ಕಳಿಗೆಲ್ಲ, ಸೊ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ಒಂದ್ಸಲ ವಿಸಿಟ್ ಮಾಡಿ. ನಿಮ್ಗೆ ಏನಾದರೂ ದೇವಸ್ಥಾನಗಳನ್ನು ಸುತ್ತಾಡುವ ಪ್ಲೇಸಸ್ ಏನಾದರೂ ನೀವು ಗುರುತಿಸಿಕೊಂಡಿದ್ದರೆ ಅದರಲ್ಲಿ ಮಧೂರು ದೇವಸ್ಥಾನವನ್ನು ಸಹ ಸೇರಿಸಿಕೊಳ್ಳಿ. ಚಿಕ್ಕದಾದ ಒಂದು ವಿಡಿಯೋ ಮಾಡಿದ್ದೇನೆ ನೋಡಿ. ಓಕೆ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ತುಂಬ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಓಕೆ, ಸೊ ಓಕೆ, ವೀಕ್ಷಿಸಿ ಚಿಕ್ಕ ಕ್ಲಿಪ್. ಬೀಳ್ಬೇಡ.
ಚುಮ್ ಚುಮ್ ಚುಮ್. ಬಿಸಿ ಬಿಸಿ ಎಷ್ಟಾಗುತ್ತೆ ನೀರು? ಬಿಸಿ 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 ಚೂರು ಕಪ್ಪು ಬರುತ್ತೆ.
ಸ್ಟ್ರೈಟ್ ಹೋದ್ರೆ ಅಲ್ಲೇ ಸೇವಕ ಅಲ್ಲಿ ಹೋದ್ರೆ ಏನು?
ಕಾಲು ಬಿಸಿ ಬಿಸಿ ಆಗುತ್ತೆ ಮಗನು. ನಾ ಹೋಗು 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 ಮಗಳು. ಹೋಗು ಮಗ, ನಾವು ಬಾ. ಹೇ ಹೇ ನದಿ. ಹೊಯ್ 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 ಹೊಯ್. ಇಷ್ಟೇ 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 ಇಷ್ಟೇ.
ಕೂಚು. ನೋಡು. ಹೋಗು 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 ಹೋಗು. ಯಾ ಬಾಬು ಬಾಬು ಬಾಬು, ಇಲ್ಲಿ ನೋಡು, ಇಲ್ಲಿ ನೋಡು. ತಮ್ಮಚ್ಚ. ಓಕೆ, ನೋಡಿದ್ರಲ್ವಾ ಫ್ರೆಂಡ್ಸ್, ಮಧೂರು ದೇವಸ್ಥಾನ ಹೇಗಿದೆ? ನಾನಂತೂ ಚಿಕ್ಕದಾಗಿ ವಿಡಿಯೋ ಹಾಕಿದ್ದೇನೆ. ಯಾಕಂತ ಹೇಳಿದರೆ ನನ್ನ ಕೈಯಲ್ಲಿ ಮಗು ಇದ್ದ, ಮತ್ತು ನಾನು ಈ ಥರ ಟ್ರೈಪೋಡಲ್ಲಿ ಇಟ್ಕೊಂಡು ಹೋಗಿರಲಿಲ್ಲ, ಜಸ್ಟ್ ಕೈಯಲ್ಲಿ ಇಟ್ಕೊಂಡು ವಿಡಿಯೋ ಮಾಡಿದ್ದು. ಸೊಂಟದಲ್ಲಿ ಮಗು, ಮತ್ತೊಂದು ಬ್ಯಾಗ್, ಮತ್ತು ಮೊಬೈಲ್ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದೇನೆ. ಜಸ್ಟ್ ಸಿಂಪಲಾಗಿ ಒಂದು ವಿಡಿಯೋ ಮಾಡಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ನೋಡಿದ್ರಲ್ಲ, ತುಂಬಾ ಚೆನ್ನಾಗಿದೆ. ಓಕೆ, ವೀಕ್ಷಕ ಬಂದವರಿಗೆಲ್ಲ, ವೀಕ್ಷಣೆ ಮಾಡಿದವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ ಈ ವಿಡಿಯೋವನ್ನು ಕೊನೆಗೊಳಿಸ್ತಿದ್ದೇನೆ. ಸೊ ನಾಳೆ ಮತ್ತೊಂದು ಅದ್ಭುತವಾದ ಸುಂದರವಾದ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. Okay, bye bye, take care, love you all.